ಬೆಂಗಳೂರಿಂದ ಬಂದಿದ್ದಾರೆ ಇಬ್ರು. ಸಿರ್ಸಿಯಿಂದ ಒಂದು ಹತ್ತು ಕಿಲೋಮೀಟರ್ ಆಗುತ್ತೆ ಅಷ್ಟೇ.
ಅದಕ್ಕೊಂದೊಂದು ಪ್ಲೇಸ್ ಅನ್ನೋದು ಇರುತ್ತೆ.
ಹೌದು,
ಅನಿಸ್ತಾ ಇಲ್ಲ, ಸ್ವಲ್ಪ ಕ್ಲೈಮೇಟಿಂದ ಹೆಲ್ತ್ ಅಪ್ಸೆಟ್.
ಕಾಡು ಪ್ರಾಣಿಗಳ ಹಾವಳಿ ಇದೆ ಅಂತೆ. ಇದು ಯಾವುದೋ ಪ್ರಾಣಿ ಬಂದು ಹೋಗಿರ್ಬೋದು. ಎಲ್ಲಿನೂ ಉಂಟಾ, ಅಲ್ಲಿನೂ ಉಂಟಾ. ಒಂದು ಮುದ್ದಾದ ಹೆಂಡತಿ ಇರ್ಬೇಕು, ಒಂದೆರಡು ಮಕ್ಳು ಇರ್ಬೇಕು.
ಶೇರ್ ಮಾಡಿ ಬ್ರೋ ವಿಡಿಯೋನ.
ಬ್ರೇಕಪ್ ಆದವ್ರಿಗೆ ಮಸ್ತ್ ಉಂಟು ಈ ಪ್ಲೇಸ್.
ಇಷ್ಟು ವರ್ಷ ನನ್ನನ್ನು ಪ್ರೀತಿಯಿಂದ ಸಾಕಿ ಬೆಳೆಸಿರೋದು ಕರ್ನಾಟಕದ ಜನತೆ. ಅದನ್ನ ನಾನು ಎಂದಿಗೂ ಮರೆಯಕ್ಕೆ ಸಾಧ್ಯ ಇಲ್ಲ ಸರ್. ನಾನು ಎಲ್ಲೇ ಇದ್ರೂ ಕರ್ನಾಟಕಕ್ಕೆ ಮತ್ತೆ ವಾಪಸ್ ಬಂದೇ ಬರ್ತೀನಿ. ದ್ಯಾಟ್.
ನಮಸ್ಕಾರ ಫ್ರೆಂಡ್ಸ್, ನಾನು ಮಂಜು ಸಿರ್ಸಿಯಿಂದ. ನಮ್ಮ ಗ್ಲೋಬಲ್ ಸಿರ್ಸಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದು ನಾಡುಗುಳಿ ಕುಮಟಾ ಹೋಗೋ, ಸಿರ್ಸಿಯಿಂದ ಕುಮಟಾ ಹೋಗೋ ಹೈವೇಲಿ ಗೋಳಿಮಕ್ಕಿ ಕ್ರಾಸ್ ಅಂತ ಬರುತ್ತೆ. ಆ ಕ್ರಾಸಿಂದ ಕರೆಕ್ಟ್ ಎರಡು ಕಿಲೋಮೀಟ್ರ್ ಮುಂದೆ ಬಂದರೆ ನಾಡುಗುಳಿ ಅಂತ ಬೋರ್ಡ್ ಇದೆ, ಅಲ್ಲಿಂದ ರೈಟ್ ಬರಬೇಕು. ಬಂದರೆ ಈ ಗುಡ್ಡ ಸಿಗುತ್ತೆ ನೋಡಿ. ಇಲ್ಲಿ ಯಾವುದೇ ಪಾರ್ಕಿಂಗ್ ಇರೋದಿಲ್ಲ, ಗಾಡಿನ ಅಲ್ಲಿ ನಿಲ್ಸ್ಕೋಬೇಕು. ನಾವೀಗ ಅಲ್ಲಿ ನೋಡ್ರಿ, ಅಲ್ಲಿ ಬೈಕ್ ಕಾರ್ ಎಲ್ಲ ಇದೆ, ಅಲ್ಲಿ ನಾವು ಕಾರ್ ತೊಗೊಂಬಂದಿದ್ವಿ. ಅಲ್ಲಿ ಪಾರ್ಕಿಂಗ್ ಮಾಡು. ಈ ಬೆಟ್ಟ ಬೇಕಾದ್ರೆ ಹತ್ಬೋದು, ಇಲ್ಲ ಈ ಬೆಟ್ಟ ಬೇಕಾದ್ರೆ ಹತ್ಬೋದು. ಫೈನಲಿ ಗುಡ್ಡ ತುದಿಗೆ ಬಂದಿದ್ದೀವಿ. ಅಲ್ಲೊಂದು ಬೆಟ್ಟ ಇದೆ, ಆ ಬೆಟ್ಟಕ್ಕೆ ಹತ್ತಿಲ್ಲ, ಈಗ ಹತ್ತಿದ್ರು ನಾವು ಈ ಬೆಟ್ಟಕ್ಕೆ. ಇಲ್ಲಿ ಆಸಿಫ್ ಅವರು ವಿಡಿಯೋ ಮಾಡ್ತಾ ಇದ್ದಾರೆ, ಇಲ್ಲಿ ಆಕಾಶ್ ಅವರು ಇದ್ದಾರೆ. ಇವರಿಬ್ರು ಹೊಸಬ್ರು. ಇವನ ಹೆಸರು ವೀರಾಜ್ ಅಂತೇಳಿ, ಇವನ ಹೆಸರು ಪವನ್ ಅಂತ ಹೇಳಿ ಬೆಂಗಳೂರಿಂದ ಬಂದಿದ್ದಾರೆ ಇಬ್ರು.
ಏ ಶಿರಸಿ ಅವರೇ
ನೋಡಿ, ಓ ಸಿರ್ಸಿ ಅವರೇ, ಆದರೆ ಬೆಂಗಳೂರಿಂದ ಬಂದಿದ್ದಾರೆ. ಈ ಗುಡ್ಡ ಸಿರ್ಸಿಯಿಂದ ಒಂದು ಹತ್ತು ಕಿಲೋಮೀಟರ್ ಆಗುತ್ತೆ ಅಷ್ಟೇ. ರೋಡ್ ಪಕ್ಕದ ಇದು ಗೋಳಿಮಕ್ಕಿ ರೋಡ್ ಅಂತ ಬರುತ್ತೆ. ಅಲ್ಲಿಂದ ಒಳಗೆ ಬಂದ ಕೂಡ ರೋಡಲ್ಲಿ ಗಾಡಿ ನಿಲ್ಸ್ಕೊಂಡು ಮೇಲೆ ಹತ್ತೋದು. ನಮ್ಮ ಫ್ರೆಂಡ್ ಹೇಳಿದ, ಈ ಸೈಡ್ ಬಂದು ನೋಡು, ಸಾರ್ಡ್ ಇದೆ, ಗುಡ್ಡ ಮಸ್ತ್ ಇದೆ ಅಂತೇಳಿ. ಇದೆ, ಚಲೋ ಇದೆ, ಎಲ್ಲ ಚಲೋ ಇದೆ. ಆದರೆ ಏನಾಗಿದೆ ಅಂದರೆ ಎಲ್ಲರೂ ಬಂದು ಇಲ್ಲಿ ನೋಡ್ರಿ ಕಸ ಎಷ್ಟು ಹೋಗಿದ್ದಾರೆ, ನೇಚರ್ನೆಲ್ಲ ಫುಲ್ ಹಾಳು ಮಾಡಾಕಿದ್ದಾರೆ.
ಬಟ್ ಎಲ್ಲಿ ಅದಕ್ಕೊಂದೊಂದು ಪ್ಲೇಸ್ ಅನ್ನೋದು ಇರುತ್ತೆ.
ಹೌದು, ಅದಕ್ಕೆ ಒಂದು ಪ್ಲೇಸ್ ಅನ್ನೋದಿರುತ್ತೆ.
ಬಂದು ಕುಡ್ದು ತಗೊಂಡು ಹೋಗ್ಬೇಕು ಬಾಟ್ಲುಗಳು.
ಎಷ್ಟು ಬಾಟ್ಲು, ಎಷ್ಟು ಲೋಟ. ಇಲ್ಲಿ ನೋಡಿ ಸೋಡಾ, ಇದ್ಯಾವುದೋ ಎಣ್ಣೆ ನೋಡಿ. ನಿಮ್ಮ ಕಡೆ ನೇಚರ್ ನೋಡೋಕ್ಕಾಗಿಲ್ಲ ಅಂದರೂ ಬೇಜಾರಿಲ್ಲ, ಈ ಗುಡ್ಡ ನೋಡೋಕೆ ಬರಲಿಲ್ಲ ಅಂದರೂ ಬೇಜಾರಿಲ್ಲ. ಒಂದು ವೇಳೆ ಬಂದರೆ ಏನೂ ತರಕ್ಕೆ ತಿನ್ನೋಕ್ಕೆ ಎಲ್ಲ ತಿನ್ನ ತಿನ್ಕೊಂಡೇ ಬಂದ್ಬಿಡ್ರಿ. ಈ ಥರ ತಂದು ಕಸ ಗಿಸ ಏನು ಹಾಕ್ಬೇಡಿ. ಏಯ್, ಏನು ಅನಿಸ್ತಾ ಇದೆ ಈ ಗುಡ್ಡಕ್ಕೆ ಬಂದು?
ಏನು ಅನಿಸ್ತಾ ಇಲ್ಲ, ಸ್ವಲ್ಪ ಕ್ಲೈಮೇಟಿಂದ ಹೆಲ್ತ್ ಅಪ್ಸೆಟ್ ಆಗದೆ.
ಈಗ ಏನು
ಏನಿಲ್ಲ, ನಾವು ನೋ ಕಮೆಂಟ್ಸ್.
No comments. Pavan, ಏನಂತೀಯ ಈ ಗುಡ್ಡದ ಬಗ್ಗೆ?
ಬ್ಯೂಟಿಫುಲ್ ಸಿರ್ಸಿ.
ಹೌದಾ? ಸಿರ್ಸಿಗೆ ಯಾರು ವಿಸಿಟ್ ಮಾಡಿ ಇಲ್ಲಿ. ಈ ಗುಡ್ಡ ಯಾರಿಗೂ ಸುಮಾರು ಜನಕ್ಕೆ ಗೊತ್ತಿಲ್ಲ. ಸುಮಾರು ಸಂಜೆ ಒಂದು ಐದು ಗಂಟೆ ಹಿಂಗೆ ಬಂದುಬಿಡಿ, ವೆದರ್ ಮಸ್ತ್ ಇರುತ್ತೆ, ಸನ್ಸೆಟ್ ಆಗುತ್ತೆ ಆ ಸೈಡ್. ಇವತ್ತು ಮೋಡ ಇರೋ ಕಾರಣ ಸನ್ಸೆಟ್ ನಮ್ಗೆ ನೋಡೋಕ್ಕಾಗಿಲ್ಲ, ಆದರೆ ವೆದರ್ ಮಾತ್ರ ಸಿಕ್ಕಾಪಟ್ಟೆ ಕೂಲ್ ಇದೆ. ಈಗ ಇಲ್ಲೇ ಹತ್ರ ಇರೋ ಜರಿ ಕಡೆ ಹೋಗ್ತೀವಿ, ಜರಿ ನೀರು ಇರುತ್ತಂತೆ, ಚಲೋನು ಇರುತ್ತೆ, ನೋಡ್ಕೊಂಬರೋಣ. ಬಂದಾಯ್ತು, ಗಾಡೀಲಿ ನಿಲ್ಸಾಯ್ತು. ಇಲ್ಲಿ ಹೆಗಡ್ರ ಮನೆ ಎಲ್ಲ ಇರುತ್ತೆ. ಇಲ್ಲಿ ಮುಂದೊಂದು ದಾರಿ ಇದೆ ನೋಡಿ. ನಾವೀಗ ಈ ಮೇಲಿಂದ ಬಂದಿರೋದು, ಈ ದಾರಿಲಿ ಹೋಗಬೇಕು. ಈ ದಾರಿಲಿ ಹೋದರೆ ಆ ಜರಿ ಸಿಗತ್ತಂತೆ, ನೋಡೋಣ.
ಸುಮಾರು ದೂರ ಬಂದಾಯ್ತು. ಇಲ್ಲಿಂದ ಒಂದು ನೂರು ಮೀಟ್ರ್ ಇದೆ ಅಷ್ಟೇ, ಬಂದಾಯ್ತು. ಈಗ ನೋಡ್ರಿ ಇದೇ ಜಾಗ. ಇಲ್ಲಿ ಕಾಡು ಪ್ರಾಣಿಗಳು ಹಾವಳಿ ಇದೆ ಅಂತೆ. ಅಲ್ಲಿ ಅವ್ರ ಮನೆಯವ್ರು ಹೊರಗೆ ಬಂದಿದ್ರು, ಅವ್ರು ಹೇಳಿದ್ರು ಕಾಡು ಪ್ರಾಣಿಗಳ ಹಾವಳಿ ಇದೆ ಅಂತೆ, ಆದಷ್ಟು ಬೇಗ ವಾಪಸ್ ಬರೋಕೆ ಹೇಳಿದ್ದಾರೆ. ನಮ್ಗೆ ಈಗಾಗಲೇ ಟೈಮ್ ಆಗಿದೆ. ಆರು ಎಷ್ಟು ಆಗಿದೆ?
ಆರೂವರೆ.
ಆರೂವರೆ ಆಗಿದೆ ಈಗಾಗಲೇ ಟೈಮು. ಬಂದ್ವಿ ಬಂದ್ವಿ. ಅಯ್ಯೋ ಕಾಲೆಲ್ಲ ಉಗಿತಾ ಉಂಟು. ಹಾಂ, ಇಲ್ಲೇ ಬಂದಾಯ್ತು ನೋಡಿ, ಇದೇ ಜರಿ ಅಂತೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದು ಪ್ರಾಣಿ ಹೆಜ್ಜೆ ಅಂತೆ. ಇದು ಯಾವುದೋ ಪ್ರಾಣಿ ಬಂದು ಹೋಗಿರ್ಬೋದು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಪ್ರಾಣಿ ಬಂದು ಹೋಗಿರ್ಬೋದು.
ಯಾವ ಮಹಾನುಭಾವ ಹೇಳದ್ನೋ ನನ್ನ ಲೈಫಲ್ಲಿ ನನಗೆ ಅದು ಇದು ಇಲ್ಲ ಏನು ಇಲ್ಲ ಅವೆಲ್ಲ ಬುಲ್ಶಿಟ್ಗಳು ಮಾತಾಡಬಾರ್ದು.
ಇಲ್ಲಿ ನೋಡಿ, ಇಲ್ಲೆಲ್ಲ ಬಂದಾಗಿದೆ. ಅವನಿಗೆ ಹತ್ತಲ್ಲ ಅಂತಿದ್ನಲ್ಲ.
ಅದಿಲ್ಲ ಹೆಜ್ಜೆ.
ಪ್ರಾಣಿ ಬರೋ ಟೈಮಲ್ಲಿ ನಾವಿರೋದು ಒಳ್ಳೇದಲ್ಲ. ಇಲ್ಲಿ ನೋಡಿ ಎಲ್ಲರೂ ಬಂದ್ವಿ. ಭಯಂಕರವಾಗಿದೆ ಇದು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಸಿಕ್ಕಾಪಟ್ಟೆ ಹಾರರ್ ಪ್ಲೇಸ್ ಇದು. ಇದು ಪ್ರಾಣಿ ಬರೋ ಏ ಏ ಅಲ್ಲೇನೋ ಉಂಟು, ಅಲ್ಲೇನೋ ಉಂಟಾ, ಅಲ್ಲೇನೋ ಉಂಟು. ಮುಂದೆ ಹೋಗುವ ನೋಡುವ, ನೋಡು ಮುಂದೆ ಹೋಗುದಾ? ಎಂತ ಉಂಟು ನೋಡು. ಇಲ್ಲಿ ಸೌಂಡ್ ಬರ್ತಾ ಉಂಟಾ, ಸೌಂಡ್ ಬರ್ತಾ ಉಂಟು. ನಿಲ್ಲ ನೋಡ್ಕೊಂಬರು. ಏ ನೀರು ನಿಲ್ಲಿ, ಈ ಸೈಡಿಂದ ಹೋಗುವ. ನೋಡುವ ನೋಡುವ, ನಿಲ್ಲ ಮುಂದೆ ಹೋಗುವ. ಅಯ್ಯೋ ಸಿಕ್ಕಾಪಟ್ಟೆ ಡೇಂಜರ್, ಏನು ಪ್ರಾಣಿನೇ.
ದೊಡ್ಡ ಫ್ಯಾನ್ ಅವ್ರನ್ನ ಮೀಟ್ ಮಾಡೋಕ್ಕೋಸ್ಕರ ಬೆಂಗಳೂರಿಂದ ಬಂದಿವಿ.
ರಿವರ್ ಕ್ರಾಸ್ ಮಾಡ್ಕೊಂಡು ಹೋಗ್ಬೇಕು ನೋಡಿ. ನೀರು ಜಾಸ್ತಿ ಇಲ್ಲ, ಮಳೆ ಜಾಸ್ತಿ ಬಂದಾಗ ಬರೋಕೆ ಹೋಗ್ಬೇಡಿ. ಲೆವೆಲಲ್ಲಿದೆ ನೋಡಿ. ವಾವ್, ಇಲ್ಲಿ ನೋಡಿ.
ಇಲ್ಲಿ ನಾನು ದಾಟ್ಬೋದು. ದಾಟ ಆ ಸೈಡ್ ಹೋದ್ರೆ ಫ್ಲಾಟ್ ಜಾಗ ಉಂಟು ಇಲ್ಲಿ.
ಈಗ ದಾಟೋದೇನು ಬೇಡ, ಈಗ ಹೋಗೋದು ಬೇಡ. ಈಗ ಸಿಕ್ಕಾಪಟ್ಟೆ ನೀರು ಬರ್ತಾ ಉಂಟು ನೋಡಿ. ಈ ಸೈಡಿಂದ ಬರ್ತಾ ಒಂದೇ ನದಿ, ಇಲ್ಲಿ ಬಂದ್ಮೇಲೆ ಡಿವೈಡ್ ಆಗುತ್ತೆ. ಈ ಸೈಡ್ ಒಂದು ಹೋಗುತ್ತೆ, ಇಲ್ಲಿಂದ ಈ ಸೈಡ್ ಒಂದು ಹೋಗುತ್ತೆ. ಆದಷ್ಟು ಬೇಗ ಹೋಗ್ತೀವಿ, ಕತ್ಲಾಗ್ತಾ ಇದೆ. ಪ್ರಾಣಿಗಳು ಬರುತ್ತೆ ಅಂತೇಳಿ ಇಲ್ಲಿ ಮನೆಯವರು ಬಂದಿದ್ರು, ಮನೆಯವರು ಹೇಳಿದ್ದಾರೆ. ನಮ್ಮ ಸೇಫ್ಟಿ ನಮ್ಮ ಏನಲ್ವಾ, ತುಂಬ ರಿಸ್ಕ್ ತೊಗೊಬಾರ್ದು ಯಾವಾಗಲೂ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಶುಭರಾತ್ರಿ.
Three days later.
ನಾವು ಹೋಗ್ತಾ ಇರೋ ಗುಡ್ಡ ಬಂದು ಮೈಥಲಿ ಗುಡ್ಡ ಅಂತ ಹೇಳಿ, ಗ್ಲೋಬಲ್ ಸಿರ್ಸಿ ಅಂತೇಳಿ. ಸಿರ್ಸಿ ಇದೆ ಇದೆ ಅಂಗಡಿ ಹಾಕಿರ ಹಾಕ್ತೇವೆ ವಿಡಿಯೋದಲ್ಲ. ಬಲ್ಲಣ, thank you. ಈಗ ಅಲ್ಲಿ ಎಗ್ ರೈಸ್ ಅಂಗಡಿ ಕಡೆ ಇಸಿದ್ವಲ್ಲ, ಅಲ್ಲಿ ಎರಡು ಪ್ಲೇಟ್ ಎಗ್ ರೈಸ್ ತೊಗೊಂಡಿದ್ದೀವಿ. ಚಲೋ ಮಾಡ್ತಾನೆ ನಾವು ಆಲ್ಮೋಸ್ಟ್ ಇಲ್ಲಿ ಎಲ್ಲಿ ಬಂದ್ರು ಅವನ ಕಡೆನೇ ತೊಗೊಂಡು ಹೋಗ್ತೀವಿ. ಕಬಾಬು ಸಿಗುತ್ತೆ, ಮಸ್ತ್ ಮಾಡ್ತಾನೆ ನೋಡಿ, ಟ್ರೈ ಮಾಡಿ ಒಂದ್ಸಲ, ಚೆನ್ನಾಗಿದ್ರೆ ಕಮೆಂಟ್ ಮಾಡಿ ಕೆಳಗೆ. ಇಲ್ಲಿಂದ ಒಂದೇ ದಾರಿ, ಅಲ್ಲಿ ಬಂದ ಕೂಡಲೇ ಕಂಚಿಕಾಯಿ ಅಂತ ಬರುತ್ತೆ. ಇದು ಕಂಚಿಕಾಯಿ, ಇದು ಬೋರ್ಡ್ ಇದೆ ನೋಡಿ, ಕಂಚಿಕಾಯಿ ಅಂತೇಳಿ. ಇಲ್ಲೇ ಒಳಗೆ ಹೋಗ್ಬೇಕು. ಹಿಂಗೋದ್ರೆ ಭೀಮನಗುಡ್ಡ ರೂಟ್, ಹಿಂಗೋಗ್ಬೇಕು. ಇಲ್ಲಿ ನೋಡ್ರಿ, ಇದೇ ರೂಟ್. ಈ ಸಲನು ನವೀನ ಮಿಸ್ಟೇಕ್ ಮಾಡಿ ಎಲ್ಲೋ ಬೇರೆ ಕಡೆ ಕರ್ಕೊಂಬಂದಾನೆ.
ನೋವಿದೆ, ಆಕ್ರೋಶ ಇದೆ.
ಕಂಚಿಕಾಯಿ ರೂಟ್ ತೋರಿಸ್ನಲ್ಲ, ಹಂಗೆ ಒಳಗೆ ಎರಡು ಕಿಲೋಮೀಟರ್ ಹೋಗ್ಬೇಕಾ, ಹೋಗಿ ಅದೇ ಎರಡು ಕಿಲೋಮೀಟರ್ ಮತ್ತೆ ವಾಪಸ್ ಬರ್ಬೇಕು. ವಾಪಸ್ ಬಂದ್ಮೇಲೆ ಮತ್ತೆ ಭೀಮನಗುಡ್ಡ ರೂಟಲ್ಲೇ ಹೋಗ್ಬೇಕು ಮುಂದೆ. ಇದು ಈ ಕ್ರಾಸ್ ಇಂದ ಹೋಗ್ಬೇಕು, ಮರಾಠಿಕೊಪ್ಪ ಕ್ರಾಸ್ ಅಂತ, ಇದು ಉತ್ತಾರ ಅಂತ ಹೇಳಿ ನೋಡ್ರಿ, ಈ ಕ್ರಾಸ್ ಮರಾಠಿಕೊಪ್ಪ ಅಂತ ಬರುತ್ತೆ. ಈ ಕ್ರಾಸ್ ಇಂದ ಒಳಗೆ ಹೋಗ್ಬೇಕು. ಇದು ಬಂಡ್ಲ ಹೋಗೋ ರೂಟ್ ಅಂತ, ಇಲ್ಲಿಂದ ಕುಮಟಾ ಬಂಡ್ಲ ರೂಟ್ ಹೋಗೋದಂತೆ. ಇಲ್ಲಿ ಮರಾಠಿಕೊಪ್ಪ ಅಂತ ಬಂತು ನೋಡಿ, ಇದೇ ಕ್ರಾಸ್ ಇಂದ ಹೋಗೋದು. ಮರಾಠಿಕೊಪ್ಪ ಅಂತ ಹೇಳಿ ಇದು ಮರಾಠಿಕೊಪ್ಪಕ್ಕೆ ಬಂದ್ವಿ. ಮನೇಲಿ ಕೇಳುವ.
ಇದೇ ರೋಡಲ್ಲಿ ಮುಂದೆ. ಹಾ, ಇಲ್ಲಿ ಮೇಲ್ಗಡೆ ಒಂದು ಉಂಟು, ಅದು ಈ ಎರಡು ರೋಡ್ ಉಂಟು ಆ ಕಡೆ ಅಲ್ಲ, ಲೆಫ್ಟಿಗೆ ಅಲ್ಲಿ ಆ ಕಡೆ ಸ್ಟ್ರೇಟ್ ರೋಡ್ ಅಲ್ಲ, ಮೇಲ್ಗಡೆ ಹತ್ತದು ಲೆಫ್ಟ್ ಸೈಡ್.
ಕರೆಕ್ಟ್ ಕರೆಕ್ಟ್ ಅಂತ ಹೇಳ್ಬಿಡು, ಆಮೇಲೆ ಅಲ್ಲಿ ಬಂದು ಗಾಂಡು ತರ ಕನ್ಫ್ಯೂಸ್ ಆಗ್ಬೇಡ.
ಇಲ್ಲಿ ನೋಡ್ರಿ ರೋಡ್ ಮಿಡ್ಲೆ ಒಂದು ಹಾವು ಯಾವಿದೆ
ಕೆರೆ ಹಾವು. ಕಷ್ಟಪಡ್ತಾ ಇದ್ರು. ಏನಾದ್ರು ನೋಡ್ಬೇಕಂದ್ರೆ ಸುಖದಲ್ಲಿ ಸಿಗಲ್ಲ, ಸ್ವಲ್ಪ ಕಷ್ಟಪಟ್ರೆ.
ನೋಡಿ, ಟೈಮ್ ಸರಿ ಇಲ್ಲ ಅಂತಾರಲ್ಲ, ಅದ್ ಗೊತ್ತಾ ನಿಮ್ಗೆ? ಅದಕ್ಕೆ ದೊಡ್ಡ ಎಕ್ಸಾಂಪಲ್ ನಾನು.
ಮರಾಠಿಕೊಪ್ಪ ಶಾಲೆ, ಮರಾಠಿಕೊಪ್ಪ ಅಂತೇಳಿ ಹಿರಿಯ ಪ್ರಾಥಮಿಕ ಶಾಲೆ. ಇಲ್ಲಿಂದ ಮೇಲೆ ಹೋಗೋದಲ್ಲ, ಹಿಂಗೆ ಲೆಫ್ಟ್ ಸೈಡ್ ಹೋಗ್ಬೇಕು. ಇಲ್ಲಿಂದ ಎರಡು ಕಿಲೋಮೀಟರ್ ಹೋಗ್ಬೇಕಂತೆ ಈ ರೂಟಿಂದ. ಬೈಕ್ ಇಲ್ಲೇ ಇಟ್ಟು ಇಲ್ಲಿ ಒಳಗಿಂದ ಹೋಗ್ಬೇಕಂತೆ. ನಮ್ಮ ಗೈಡ್ ಕೇಳಾಯ್ತು. ಇಲ್ಲಿ ನೋಡ್ರಿ ಮನೆ, ಎಂಥದ್ದು ಒಳ್ಳೆ ದೊಡ್ಡ ಕಾಡಲ್ಲಿ ಇಲ್ಲೊಂದು ಮನೆ ಉಂಟು. ಈಗ ಹೋಗೋದು ಇಲ್ಲಿಂದನೇ ಹೋಗೋದಂತೆ ಜಾಗಕ್ಕೆ.
ಇದು ರಸ್ತೆ, ಇದಿದೇ ಊರಿಗೆ ಹೋಗತ್ತೆ, ನೀನ್ ಇಲ್ಲಿಗೆ ಹೋಗು.
ಮತ್ತೆ ಏನಂದ್ರೆ, ಈಗ ಜೀವನದಲ್ಲಿ ಏನೂ ಇಲ್ಲ ಅಂದ್ರೆ ನೋಡ್ರಿ, ಒಂದು ಮುದ್ದಾದ ಹೆಂಡತಿ ಇರ್ಬೇಕು, ಒಂದ್ ಎರಡು ಮಕ್ಳು ಇರ್ಬೇಕು, ಇಂಥ ಒಳ್ಳೆ ಕಾಡಲ್ಲಿ ಈ ಥರ ಒಂದು ಮನೆ ಇರ್ಬೇಕು.
ಅದು ಹೆಣ್ಣು, ಮದುವೆ ಮಾಡ್ಕೊಂಡ್ ಸೆಟ್ಲ್ ಆಗೋ.
ಅದು ಈಗಿನ ಹುಡುಗಿಯರಿಗೆ ಈ ತರ ಮನೆಯಲ್ಲೇ ಇಷ್ಟ ಆಗಲ್ಲ ಅವ್ರಿಗೆ.
ಮತ್ತೇನು ಇಷ್ಟ ಆಗ್ತದೆ?
ಅವ್ರಿಗೆ ಫುಲ್ ಬೆಣ್ಣೆ ಪೇಟೆ ಇರಬೇಕು, ಪಿಜ್ಜಾ ಬರ್ಗರ್.
ಪಿಜ್ಜಾ ಬರ್ಗರ್ ಇರ್ಬೇಕಂತೆ. ಇಲ್ಲೇ ಒಂದು ಕುಕ್ ಹಿಡ್ಕೊಂಬಿಟ್ರೆ ಆಯ್ತು ಪಿಜ್ಜಾ ಬರ್ಗರ್ ಮಾಡಕ್ಕೆ. ಇಲ್ಲಿ ನೋಡ್ರಿ, ಯೂಟ್ಯೂಬ್ ನೋಡ್ತೀರಾ? ವಿಡಿಯೋ ಮಾಡ್ತೇನೆ ಯೂಟ್ಯೂಬಲ್ಲಿ. ಸಿರ್ಸಿದ್ದು ಗ್ಲೋಬಲ್ ಸಿರ್ಸಿ ಅಂತ ಸ್ವರ್ಗ ಇದ್ದಂಗೆ ಉಂಟು. ಅಲ್ಲಿ ನೋಡ್ರಿ ಗುಡ್ಡ ಎಲ್ಲ ಕುಸ್ದೋಗೋದು ಫುಲ್ ಆ ಸೈಡ್. ಆಮೇಲೆ ಇಲ್ಲಿ ನೋಡಿ ಮಸ್ತ್ ಉಂಟು ಪ್ಲೇಸ್ ಮಾತ್ರ, ಅಲ್ಟಿಮೇಟ್ ಉಂಟು.
ದೂರ ಹೋದರೂ ನನ್ನೊಲವೇ ನೂರು ಜನ್ಮಕ್ಕೂ ಕಾಯುವೆ.
ಅಣ್ಣ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ. ವಿಡಿಯೋ ಆಗ್ತೆ ನಿಮ್ದು ಆಗ್ತೆ ನಡೀತದಲ್ಲ? ಹಾಂ, ನೋಡ್ರಿ, ಶೇರ್ ಮಾಡಿರಿ. ಗ್ಲೋಬಲ್ ಸಿರ್ಸಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಜಾಸ್ತಿ ಜನ ಹೋಗದೇ ಇರೋವಂಥ ಪ್ಲೇಸ್ನ ನಾವು ತೋರಿಸ್ತಾ ಇರ್ತೀವಿ. ಇವತ್ತು ಬಂದಿದ್ವಿ ಮೈತಲ್ಲಿ ಗುಡ್ಡಕ್ಕೆ. ವಿಡಿಯೋ ನೋಡೇ ಇರ್ತೀರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನವೀನ್, ಏನು ಹೇಳ್ತೀಯ?
ಸೂಪರ್ ಆಗಿದೆ ಪ್ಲೇಸು.
ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಗ್ಲೋಬಲ್ ಸಿರ್ಸಿ ಅಂತ ಹೇಳಿ ಇನ್ಸ್ಟಾಗ್ರಾಮ್ I D ಇದೆ, ಅಲ್ಲೂ ಫಾಲೋ ಮಾಡ್ಕೊಳ್ಳಿ. ಎಲ್ಲ ಅಪ್ಡೇಟ್ ಕೊಡ್ತಾ ಇರ್ತೀವಿ ಒಂದೊಂದು ವಿಷಯದ್ದು.
ಹೇಗೆ ಹೀಗೆ ಬದುಕಿಗೆ ತಿರುವಾದೆ.
ಗುಡ್ಡದ ಕಡೆ ಬಂದರೆ ಏನಾದ್ರು ತಿನ್ನಕ್ಕೆ ತೊಗೊಂಡು ಬಂದರೆ ಕಸನ ಅಲ್ಲೇ ಚೆಲ್ಲಬೇಡಿ, ತೊಗೊಂಡೋಗ್ಬೇಡಿ. ನಾವು ನಾವು ತಂದಿದ್ದ ಕಸನ ಈಗ ವಾಪಸ್ ತೊಗೊಂಡು ಹೋಗ್ತಾಯಿದ್ವಿ. ನೀರು ಬಾಟ್ಲು ಮತ್ತು ತಿನ್ನಕ್ಕೆ ತೊಗೊಂಬಂದಿದ್ನೆಲ್ಲ ವಾಪಸ್ ತೊಗೊಂಡು ಹೋಗ್ತಾಯಿದ್ವಿ. ನೀವು ಎಂಥ ಚೆಲ್ಲಕ್ಕೆ ಹೋಗ್ಬೇಡ್ರಿ, ಪರಿಸರನ ಹಾಳು ಮಾಡೋಕ್ಕೆ ಹೋಗ್ಬೇಡಿ. ಜೀವನದಲ್ಲಿ ಜಿಗುಪ್ಸೆ ಬಂದು ಮದುವೆ ಆಗಿ ಮಕ್ಕಳಾಗಿ ಸಂಸಾರದ ಚಿಂತೆ ಇದ್ದರೆ ಅಂಥವ್ರು ಬರೋವಂಥ ಜಾಗ ನೋಡ್ರಿ ಇದು. ಲವ್ ಮಾಡ್ಬೇಕಂತ ಇರೋರು, ಈಗ ಲವ್ವಲ್ಲಿ ಇರೋರು ಬರುವಂಥ ಜಾಗ ನೋಡ್ರಿ ಇದು. ಏನಂತ ನೀನು ನೀ ಬಂದಿರೋದಕ್ಕೆ?
ಆಕಾಶದಲ್ಲಿರೋ ನಕ್ಷತ್ರನ ನೋಡಿ ಸಂತೋಷ ಪಡ್ಬೇಕಷ್ಟೇ.